ಬಹುಶಃ ಶೆಲ್ಲ ಸುಟ್ಟಂಗ ಕಾಣ್ತಾವ್ರಿ ಇವ್ರ ಹವಾನು ಹೊತ್ತು ವಿಚಾರ ಮಾಡ್ರಿ ನೀವ ದೈವದವ್ರು ಯಾರ ಕೈಯಾಗ ಸಿಕ್ಕ ಯಾರು ಶೆಲ್ಲ ಸುಡ್ತಾವ್ರಿ ಶೆಲ್ ಸುಡು ಇವನು ಅಲ್ಲ ನನ್ನ ಕೈಯಾಗ ಸಿಕ್ಕ ನಿನ್ನ ಶೆಲ್ ಅಲ್ಲ ಬ್ಯಾಟ್ರಿ ಸಹಿತ ಲೋ ಆಗ್ತದ ತಮ್ಮ ಸುಮ್ಮ ಸುಮ್ಮ ಅಟ್ಟ ಗಪ್ ಇರು ಇವ್ ನಿಮ್ ಶೆಲ್ ಸುಟ್ಟುರಿ ನಿಮ್ ಯಾವ್ದಾತ್ರಿ ಶೆಲ್ ಸುಡುದ ನಂದ ಅಲ್ಲ ಶೆಲ್ ಸುಡುದ ತಮ್ಮ ನಿಂದ ಯಾಕ ಮಾತಶೆಳ ಸುಟ್ರು ಹ ಚಾರ್ಜ್ ಆಗನಕ್ಕೆ ಬರ್ಬೇಕು ಇದ ಬೋರ್ಡಿಗೆ ನಮ್ಮ ಬೋರ್ಡಿಗೆ ಬರಬೇಕು ನಿಮ್ಮ ಬೋರ್ಡ್ಗೆ ಇಲ್ಲ ಹೇಳಿವಿ ನಾವು ಮತ್ತೆ ಬೋರ್ಡ್ ನಮ್ಮದala ಹೌದರಲೆ ಬೋರ್ಡ್ ನಮ್ಮದ ಇದ್ದಾಗನ ಚಾರ್ಜ್ ಆಗೋದ ಅದೋ ತಮ್ಮ ಇದು ಎಲ್ಲ ಬಹಿರಂಗದನ ಸುದ್ದಿ ಹ ಈ ಶೇಳ ಇವೆಲ್ಲ ಬಿಟ್ಟು ಬಿಡೋ ಇತನ ಸುದ್ದಿ ಆಗೋದಿಲ್ಲ ಇರ್ಲಿ ಅದ ಕವಿಗಳು ಹೇಳ್ತಾರೆ ಏನಂತೆ ನಂದಿನಿ ಅಂಗದಳು ಲಿಂಗಮಯ ಜಾಗ ಶೃಂಗಾರ ಸೃಷ್ಟಿ ಹುಟ್ಟ್ಯದ ಮಂಗಲಾಂಗಿ ಪುರಾಣ ಬರದ ನಿನ್ನ ಪರಮಾತ್ಮಾಗ ವೈದು ಕೊಟ್ಟದ ಸರಸ್ವತಿ ಒಂಬತ್ತು ಲಕ್ಷ್ಮಿ ಹತ್ತ ಪಾರ್ವತಿ ಹಣ್ಣೊಂದ್ ಅವತಾರ ಘಟ್ಯದ ಮಾತ ಘಟ್ಯದ ಯಾಕಂದ್ರ ನಿಂದ ಬರೀ ಅವತಾರ ನಂದು ಹಣ್ಣೊಂದ್ ಅವತಾರ ನಿನಕ ಒಂದ್ ಅವತಾರದೊಳಗೆ ನಾ ದೊಡ್ಡದಿ ಮ ನೀ ಹೆಂಗ ದೊಡ್ಡವ ಬರೀ ನಿನಗ ಹತ್ತು ಹೆಸರ ನನಗ ಹದಿನೆಂಟ ಹೆಸರು ಯಾಕಂದ್ರೆ ನೀ ಬರೇ ಹತ್ತು ಅವತಾರ ಹೆಸರು ಬಂದವ ನನ್ನ ಆದಿಶಕ್ತಿ ಹದಿನೆಂಟು ಹೆಸರು ಬಂದವ ಹೆಂಗ ಮಾಯಾ ವಾಹಿನಿ ಮೋಹಿನಿ ನಂದಿನಿ ಬ್ರಹ್ಮಿಣಿ ಭದ್ರಿನಿ ಕಾಳಿಕ ಕನಕರೇಕ ಅಂಬಿಕಾ ಆರ್ಯ ಅಹಿಲ್ಯ ಶನಿತಾ ಇಂದ್ರ ದುರ್ಗಾ ಹಿಂಗಣ ಹಿಂಗಣಿ ವೈಷ್ಣವಿ ಭದ್ರ ಕಾಳಿ ಕಾತಿ ಹೇಳಿ ಕಿಶನ್ ಹಿಂಗ ಹದಿನೆಂಟಕ್ಕೆ ಹೆಸರು ಬಂದಾವ್ ಬಂದಾವ್ ಮತ್ತ ನಿನ್ನ ಪರಮಾತ್ಮ ದೊಡ್ಡ ಅಂತ ಹೇಳ್ತಿ ಇವು ದೊಡ್ಡ ಅಂದ್ರೆ ಬರೀ ಹತ್ತು ಯಾಕೆ ಬಂದಾವ್ ಹತ್ತರೊಳಗ ಕಮ್ಮಿ ಆಗೈತಿ ಮತ್ತ ಹತ್ತರೊಳಗ ಬಂದ್ರು ಒಂದ್ ಜರ ಫರ್ಕ್ ಬಿದ್ದೈತಿ ಯಾವಾರ ವರಹ ಅವತಾರ ಕೂರ್ಮ ಅವತಾರ ನರಸಿಂಹ ಅವತಾರ ರಾಮ ಅವತಾರ ಪರಶುರಾಮ್ ಅವತಾರ ಪರಶುರಾಮ್ ಅಂತ ಸತ್ ಸತ್ ಹುಟ್ಟ್ಯಾನ ಹ ಹತ್ತ ಅವತಾರ ಹೇಳ್ತಿ ಹೇಳ್ತಾನ ಪರಶುರಾಮ ರಾಮ ಪರಶುರಾಮಗ ರಾಮಗ ಒಮ್ಮ ಹಿದ್ರಾಬಾದ್ರ ಭೇಟಿ ಆಗೈತಿ ಭೇಟಿ ಆಗೈತಿ ಪರಶುರಾಮಗ ರಾಮಗ ಹಿದ್ರಾಬಾದ್ರ ಭೇಟಿ ಆಗೈತಿ ಜನಕ ರಾಜನ ಮನಿ ಜನಕ ರಾಜನ ಮನಿ ಆಗನ ಹಿದ್ರಾಬಾದ್ರ ಭೇಟಿ ಆಗೈತಿ ಒಂಬತ್ ಅವತಾರ ಅದುಲ್ಲ ನೀನು ಒಂದ್ ಅವತಾರ ಹಾಲ್ ಬಳಕ ಮತ್ತೊಂದ ಅವತಾರ ಬರ್ಬೇಕ ಬರ್ಬೇಕ ಮತ್ ಅವ್ ಇದ್ದಾಗ ಇವ್ ಬಂದವ ಹತ್ತಾಗ್ತಾವ ಎರಡು ಕೋಡಿಯಾ ಒಂದ್ ಹಾ ಅದಕ್ಕ ಹೇಳ ಅವನು ಏನತ್ತ ಯಾಕಂದ್ರ ಹಾ ಪ್ರಶ್ನೆ ಒಂದ್ ಕೇಳ್ಯ ನೋಡ್ರಿಪ್ಪ ನಿಮಗ ನನಗ ಹೋಗಿ ನನಗೆ ನಮ್ ಕೇಳ್ತಾನಂದ್ರಮೇಳದಾಗ ಬಂದ್ರಲ್ಲ ಮತ್ತ ಅದಕ್ಕೆ ಮಾತು ಕೇಳೇನ್ರಿ ದೇವಲೋಕದಾಗ ಬಾಗಲ ಕಾಯ್ಲಕ್ಕ ಮಾತು ಕೇಳ್ರಿ ಕೇಳ ಬಾಗಲ ಕಾಯ್ಲಕ್ಕ ಪ್ರಥಮದೊಳಗ ನಿನ್ನ ಆದಿ ಶಕ್ತಿ ಮಂಗಳ ಮೂರ್ತಿನ ತಯಾರ ಮಾಡಿತ್ತ ಮೊದಲ ಬಾಗಲಾ ಕಾಯಿಲಕ್ಕ ಇನ್ನೊಬ್ಬನಿಟ್ಟ ಅವನ ಹೆಸರು ಏನತ್ತ ಮಂಗಳ ಮೂರ್ತಿ ಬಂದಲಾ ಕಾಯಿಲಾ ಇದ್ದ ಬಾಗಲಾ ಕಾಯಿಲಾಕ ಹೇಳತ ಯಾರ ಪುರಾಣ ಓದಿ ನಿನಗೆ ಸಿಕ್ತದ ನಿನಗ ಯಾಕಂದ್ರ ಪ್ರಥಮದೊಳಗ ಮಂಗಳ ಮೂರ್ತಿನ ತಯಾರ ಮಾಡಿತ್ತ ಮೊದಲ ಕುಣಸುಕಿತ್ತ ನನ್ನ ತಾಯಿ ಆದಿಶಕ್ತಿ ಸಾಕ್ಷಾತ್ ನಂದಿನ ಕುಣಸಿಳ ಬಾಕ್ಳ ಕಾವ್ಲಕ್ಕ ಬಾಕಲ ಕಾವ್ಲಕ್ಕ ನಂದಿ ಕೂತಿದ್ದ ನಂದಿ ನಂದಿನ ಕುಣಸಳು ನಂದಿನ ಕುಣಸಿದ ತಕ್ಷಣ ಪರಮಾತ್ಮ ಬಂದ ಒಳಗ ಹೋಗ್ಲಾಕ ನೋಡದ ನಂದಿ ಹೇಳತಾನ ತಾಯಿ ಆದಿಶಕ್ತಿ ಝಳಕಾ ಮಾಡ್ಲಾತ ಪ್ರಭು ನಿನಗ ನಾ ಒಳಗ ಬಿಡಂಗಿಲ್ಲ ಅಂದಾಗ ಏನು ನನ್ನ ವಾಹನ ದಿನಿ ನಾ ಹೇಳ್ದಂಗ ನೀ ಕೇಳಬೇಕ ನೀ ಹೇಳ್ದಂಗ ನಾ ಕೇಳೇನ ಸರಿ ಜಾಗ ಬಿಡ ನನಗಂದ ಅವಾಗೇನ ನನ್ನ ಪರಮಾತ್ಮ ನನಗಂದ್ರ ಇನ್ನು ಬಿಟ್ಟರೆ ನನಗೆ ಬಂದಿತ್ತು ಅಂತ ಹೇಳಿ ನಂದಿಗೆ ಪರಮಾತ್ಮನ ಅಡ್ಡ ತಟ್ಟು ತಾಕತ್ ಆಗಲಿಲ್ಲ ಅದಕ್ಕೆ ಪರಮಾತ್ಮ ಜಾಗ ಬಿಟ್ಟು ನಂದಿ ಹಿಂದಕ್ಕೆ ಸರದ ಹಿಂದ ಮಂಗಳ ಮೂರ್ತಿ ಕುಂಡ್ರೂ ಮೊದಲು ನಂದಿ ಕೂತಾನ ಬಾಕಲ ಕಾವ್ಲಕ್ ಇದನ್ನ ಬಿಟ್ಟು ನಿನ್ನ ತೆಕ್ ಪುರಾಣ ಯಾವ್ದ್ರಿ ಬೇರೆ ಇತ್ತಂದ್ರೆ ಬಂದ್ ಹೇಳು ಯಾವಾಗ ನಂದಿ ಜಾಗ ಬಿಟ್ಟರು ಅವಾಗ ಹೇಳ್ತಾಳ ಆದಿಶಕ್ತಿ ಇದು ಯಾಕೋ ಇವ ಮತ್ತ ಪರಮಾತ್ಮನ ವಾಹನ ಐತಿತ್ತು ಇವನ ಮಾತು ಕೇಳಂಗಿಲ್ಲ ತಿಳ್ಕೊಂಡು ಆಮ್ಯಾಗ ತಯಾರು ಮಾಡಿ ಒಳಕೆ ಮಂಗಳ ಮೂರ್ತಿನ ಮತ್ತ ಒಂದ್ ಮಾತು ಕೇಳೇನ್ರಿ ಇಪ್ಪತ್ತು ಒಂದ್ ದಿವಸ ಯುದ್ಧ ಆಗ್ಬೇಕಾದ್ರ ನಿಮ್ಮವ್ವ ಏನೋ ಒಳಗ ಜಳಕ ಮಾಡ್ತಿದಳು ಏನ ಬಚ್ಚಲ ಬಂದ್ ಸಂದ್ರಿಲಿ ಓಡಿ ಹೋಗಿಳು ಅತ್ ಇಪ್ಪತ್ ಜಳಕನ ಜಳಕ ಮಾಡ್ತಿದಳು ಬರೇ ಒಂದ್ ಮಣ್ಣಿನ ಮೂರ್ತಿ ತಯಾರು ಮಾಡಿರುವಂತ ಗ್ವಾಂಬಿ ಒಂದ್ ತಾಸ ಬರೇ ಒಂದ್ ತಾಸಿನಾಗ ಮಾಡಿರುವಂತ ಗ್ವಾಂಬಿ ಆ ಗ್ವಾಂಬಿ ಕೂಡ ಇಪ್ಪತ್ತ್ ಒಂದ ದಿವಸ ಲಡಾಯಿ ಅಂದ್ರೆ ನೀನ ದೇವ್ರ ಅನ್ಬೇಕು ಏನ ದೇವ್ ಅನ್ಬೇಕು ನಿನಗ ಅಲ್ಲ ಈ ಹುಟ್ಟಿದ ಕೂಸಿನ ಕೂಡ ಇಪ್ಪತ್ತೊಂದನ ಹೆಂಗ ಯುದ್ಧ ಮಾಡ್ತಾರೆ ಒಂದ ಗಳಿಗೆ ಹುಟ್ಟಿದ ಕೂಸಿನ ಸಂಗಾಟ ಇಪ್ಪತ್ತೊಂದ್ ದಿವ್ಸ ಹೆಂಗ ಯುದ್ಧ ಮಾಡ್ತಾರೋ ಲಕ್ಷ್ಮಣ ಎಂತ ಪರಮಾತ್ಮ ಇವ ನೀ ಹಂತ ಪರಮಾತ್ಮ ಶಿಶು ಹತ್ಯೆ ಗೋ ಹತ್ಯ ಸ್ತ್ರೀ ಹತ್ಯ ಮಹಾ ಪಾಪ ಐತಿದೆ ತ್ರಿಕಾಲ ಜ್ಞಾನಿ ಪರಮಾತ್ಮ ನಾನು ತ್ರಿಲೋಕ ಸಂಚಾರ ಮಾಡುತ್ತ ಹೋದಾಗ ನನ್ನ ಹೆಣತಿ ಒಂದ ಮಗನ ತಯಾರು ಮಾಡಿಟ್ಟಣದು ಯಾಕರೂ ಆಗಲಿಲ್ಲ ನಿಮ್ಮ ಅಪ್ಪಗೆ ಇನ್ನ ಇರಲ್ರಿ ಇದು ಯಾಕಂದ್ರೆ ಎಲ್ಲಾ ಕಡೆ ಇದು ಸ್ವಭಾವಿಕ ನಡ್ಕೊತ ಬಂದಿರೋದಾಗದೈತಿ ಐತ್ಲ ಲಕ್ಷ್ಮಣಗೆ ಒಂದು ಮಾತು ಕೇಳೋಣ ರೀ ಕೇಳಲಾ ಈ ಮೌಲಾಲೇಶ್ವರಣಗೆ ಏನು ಮಾಡ್ತಾರೆ ರೀ ಈಗ ಸದಾ ದರ್ಗಾದೊಳಗೆ ಏನು ಮಾಡ್ಯಾರ ಊದ್ ಹಾಕ್ತಾರೆ ಊದ್ ಊದು ಹಾಕ್ತಾರೆ ಎಲ್ಲಾ ಒಬ್ಬನದನು ನಾಮ ಹಲೋ ಅಂತ ಏಕಲ್ಲ ದೇವ್ರು ನಾಮ ಏಕಲ್ಲ ಹಜಾರ್ ಹಜಾರ್ ನಾಮ ಸುಮ್ಮ ಜರ ಸಂಸೆ ಬರ್ಲಕ್ಕತ್ತದ ಹಂಗ ದೇವ್ರು ಒಬ್ಬ ಒಬ್ಬ ನಾಮ ಹಲೋ ಬಂದಾವಂತ ಹೇಳಿ ತಮ್ಮ ಅಲ್ಲನ ಪೂಜಿ ಮಾಡ್ಬೇಕಾದ್ರೆ ಹೆಂಗೆ ಹಂಗೆ ಗಲೀಫ್ ಹಾಕತಾರೆ ಗಲೀಫ್ ಹಾಕ್ತಾರೆ ಊದ್ ಹಾಕತಾರೆ ಊದ್ ಹಾಕ್ತಾರೆ ನವಿಲಿಗೇರಿ ಪುತ್ಸಲಿ ಬೆನ್ನಾಗ ಬಡ್ದೆ ಭಕ್ತರ ಒಳಗೆ ತಗೋತಾರೆ ಇದು ಅಲ್ಲನ ಪೂಜಿ ಪೂಜಿ ಏನ ಪರಮಾತ್ಮನ ಪೂಜಿ ಇವ್ ಹೆಂಗ ಮೂರ್ ಬಟ್ಟು ವಿಭೂತಿ ವಿಭೂತಿ ಮೂರ್ ಎಳಿ ಬಿಲ್ವ ಪತ್ರಿ ಹ ಇವ್ಂಗ ಕೂಕުމ ಬೇಕೆ ಕೂಕُم ಬೇಕೆ ಬಳಗೆ ಬರಬೇಕಾದ್ರೆ ಗಂಟಿ ಬೇಕೆ ಗಂಟಿ ದೇವ್ರು ಹಬ್ಬದ ಅನುತ ನೀ ಹೇಳ್ತಿ ಹೇಳ್ತಿ ಪರಮಾತ್ಮನ ಗಂಟಿ ಕೂಕُم ಯಾಕ ಹ ಅಲ್ಲಾಗ ಯಾಕ ಕೂಕُم ಇಲ್ಲ ಇಲ್ಲ ಮಯ್ಯ ಇವ್ಂಗ ಯಾಕ ಗಂಟಿ ಇಲ್ಲ ಹ ಯಾಕ ಗಂಟಿ ಓಯ್ ಹೇಳ್ತನ್ ಬಂತ ಹೇಳ್ತಾರ ಜನನೇ ಗಂಟಿ ಗಂಟು ಬಿಡ್ದಿ ಬೇರೆ ಗಂಟಿಗೆ ಯಾಕ ಗಂಟಿಲ್ಲ ಇಲ್ಲ ಅಲ್ಲಾಗ ಯಾಕ ಗಂಟಿಲ್ಲ ಇಲ್ಲ ಪರಮಾತ್ಮನ ಯಾಕ ಹೊರಗೆ ಹೋಗಲಕ ಗಂಟಿ ಅದ ಹ ಮೈ ಇವಂಗ ಯಾಕ ಕುಮ್ ಐತಿ ಅಲ್ಲಾಗ ಯಾಕ ಕುಕುಮಿಲ್ಲ ಇಲ್ಲ ಮೈ ವಿಭೂತಿ ಐತಿ ಇವಂಗ ಊದು ಊದ್ ಹಾಕ್ತಾರ ಅಲ್ಲ ಬರೀ ಅಲ್ಲಾಗ ಊದ್ ಹಾಕ್ತಾರು ಪರಮಾತ್ಮ ಕಡಿ ಬೆಳಕ್ತಾರ ದೇವ್ರ ಒಬ್ಬ ಇದ್ರೆ ದೇವ್ರ ಒಬ್ಬ ಇದಂದ್ರ ಪೂಜೆ ಯಾಕೆ ಫರ್ಕ್ ಆಗ್ಯಾವ ಏನ ಪೂಜೆ ಪರಕ್ ಆಗ್ಯಾವ ಏನ ಭಕ್ತರ ಭಕ್ತಿ ಪರಕ್ ಮೈ ಇರ್ಲಿ ಇರ್ಲಿ ಏನ ಅಲ್ಲಾಗ ಊದ್ ಹಾಕ್ತಾರ ಹಾಕುವ ಯಾಕ ಯಾವ ಊದ್ ಹಾಕಲಿ ಅಂತ ಕೇಳಿದಾಗ ಕೌಡಿ ಊದ್ ಹಾಕ್ರೇಳ್ತಾರ ಏನಂತ ಹೇಳಿ ಕವಡಿ ಊದ್ ಹಾಕ್ರೇಳ್ತಾರ ಕೌಡಿ ಊದು ತಳದಾಗ ಎಲ್ಲಿಂದ ಬತ್ತ ಕೌಡಿ ಪೀರ್ ಕೌಡಿ ಊದಾಗ್ಬೇಕಾದ್ರೆ ಹಾಕಬೇಕಾದ್ರ ದಗದ್ ಬೇರೆ ಅದ್ರಿ ಬ್ಯಾರ ಐತಿ ಬೇಡ ಆ ಕೌಡಿ ಪೀರ್ನ ಸುದ್ದಿ ಬೇರೆ ಅದ ನೋಡಿ ನೀವು ಕಣದಾಳ ಪೀರ್ ಹೇಳ್ತಾನ ನಾ ಬಂದ ಮುಂದಿನ ಸಂದಿ ಇನ್ನೇನು ಹೇಳ್ತಾ ನೀವು ಅಲ್ಲಿ ಹೋಗಾವ ಅಲ್ಲಿ ಹ ಇಲ್ಲೇ ಬರವ್ ನಮ್ಮ ಅದು ಸುಮ್ಮನೆ ಕೇಳೋರು ಕೇಳವ್ರ ಸತ್ಯ ಸ್ಟೇಜ್ ಮ್ಯಾಗ ಹೇಳ್ಬೇಕಾದ್ರೆ ನಮ್ಮ ಈ ನಮ್ಮ ಕಮಿಟಿ ಕಮಿಟಿಯವರ ಏನೋ ಬಾಯಿ ಕೌಡಿ ಪೀರ್ನ ಬದಲು ಜರ ಚರ್ಚೆ ಆಗಿತ್ತು ಸ್ವಲ್ಪ ತಿಳಿದಟ್ಟು ಹೀ ಕೇಳಿ ಕೇಳಿವ ಟೇಜ್ ಮ್ಯಾಲೆ ಯಾಕಂದ್ರೆ ಕೌಡಿ ಪೀರ್ನ ಬದಲು ನಾವು ತಿಳ್ಕೊಬೇಕಾಗೈತಿ ತಂದಾಗ ನಿನಗೆ ಕೇಳ್ಬೇಕಾಗೈತಿ ಲಕ್ಷ್ಮಣ ಯಾಕಂದ್ರೆ ಅದರ ಗುಮ್ ಐತಿ ಯಾವಾರ ನೋಡುನು ಅವಂಗ ನೀಗ್ಲಿಕ್ಕಂದ್ರೆ ನೀಗ್ಲಿಕ್ಕಂದ್ರೆ ನಿಮ್ಮ ನೀಗ್ಲಿಕ್ಕಂದ್ರೆ ಹಾಡಿಕೆ ರೊಕ್ಕಾಟ ನಾನು ಕೈಯಾಗೆ ಕೊಡುವ ಯಾಕೆ ನಾನು ಹೇಳೋನು ಹಂಗಲ್ಲ ರೊಕ್ಕ ಕೊಡ್ತಿದ್ ಕರೆ ಅವನು ದೂರ ಐತಿ ಹೆಂಗ್ಲಾಕ್ ಬೇಕು ಬಿಟ್ರೆ ಹೇಳ್ಬೇಕು ಹ ಉಣಬೇಕು ಇಲ್ಲಿಕ ಉಣಿಸ್ಬೇಕು ಐತ ಆಕಾರ ಮಾಡ್ಯ ಬಸ್ವಾಗ ಬೇಕರ್ದಿಂದು ಹೇಳ ಹೋಗಿದ್ದ ಜಲಮೋನಿ ಅಂತ್ಯಕ ಹಣ ಬಸವ ನುಡದ ಒಂದ ಕವತೋಕ ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣ ಕ ಏ ಕೊಟ್ಟಾರ ನಾಟಕ ರಚಿಸು ஏதர ஏ ஹுரண முந்த காரண ஏ நிரத ஏக்க முந்த காரண மக்களின் கொடுதல்ல டிக்கரிசி ಆಗ ಮೂಳ ಬಸವಂದ ತಪ್ಪಿತ ದೀಕ ತಾಯಿ ಹೇಳ್ತಾಳ ನಿಂದ್ರ ಈಗ ಯುದ್ಧ ಬಸವ ಹಲ್ಲ ಕೆಸದ ನಿತ್ತ ಮಧ್ಯ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ಏ ಸುರುವ ಮಾಡ್ಯಾಳ ಭೂಮಿ ಸೃಷ್ಟಿ ಮಾಡುವುದಾಗಿಯೇ ಸುರುವ ಮಾಡ್ಯಾಳ ಭೂಮಿ ತಿದ್ದುವುದಕ್ಕ ಸೃಷ್ಟಿ ಮಾಡುವುದಕ್ಕಿಯಾಗಿಯಾಗಿಯ ಭುವನೇಶ್ವರಿ ಎಂದ ಭೂಮಿ ಆಗ್ಯದ ಬಸವನ ಪೌರುಷ ಹೇಳಬ್ಯಾಡ ತೀಕ ನಿನಗೆ ಬೀಡು ಬಿಡುಗೋಲಿ ಆಡು ಹೋಡಗಾಟಲೆ ಅಕ್ಕ ಓತಿ ಕಟ್ಟಿನ ಓಟ ಬೇಲಿಯ ತನಕ ಆಡಿ ಮುರ್ಕೊಂಡು ನಿನ್ನ ಸ್ವಣಕ ಬೇದ್ಯತ್ತ ತ ಬ್ಯಾಣಕ ಕೊಂಡಿ ನಿನ್ನ ಸೊಣಕ ಬೇದ್ಯತ್ತ ಬ್ಯಾಣಕ ಗಾಯ ಭಕ್ತ ಬಸವ ಶಕ್ತಿದಿಂದ ಮುಕ್ತ ಹೊಂದಿರೋ ಹುಟ್ಟಿದ ರಂಗ ನೋಡಿ ಬ್ಯಾಡಪೇ ಿಂದ ಜ್ಞಾನ ಮಾತಾಡ ಬೇಡ ಹೋ ಏನಕ್ಕ ನಿಮಗೆ ನಿಮಗೇನಂದ್ರಿ ಏನತ್ತಾನು ಮದ್ವಿ ಹಂದ್ರದ ಪತ್ರೋಳಿ ಯಾರು ಸಾವಿರ ಗತ್ ಈಗ ಇವ್ ಹೆಂಗ ಹೊಂಟನ್ರಿ ಹೆಂಗ ಹೊಂಟಾನು ಹಾದಿ ದಂಡ್ಯಾಗ ಬಾಟ್ಲಿ ಯಾರು ಸಾವಿರ ಗತ್ಲಿ ಬಾಟ್ಲಿ ಹಸಿರಿ ಅದಕ್ಕೆ ನೋಡದ ನಾವ್ ತಮಿದ ಹೆಂಗ ಮಾತ್ ಘಾತೈತಿ ಮಾತ ಮುತ್ತೈತಿ ಮಾತ ರತ್ನ ಐತಿ ಮಾತೈತಿ ಮಾತು ಅರಿತವ ಮಾಣಿಕ್ಯ ತಂದ ಮಾತು ಅರಿಯದವ ಜಗಳಂದ ಯಾಕಂದ್ರ ಮಾತ ಬಲ್ಲವಂಗ ಜಗಳಿಲ್ಲ ಊಟ ಬಲ್ಲವಂಗ ರೋಗಿಲ್ಲ ಅದಕ್ಕೆ ಜ್ಞಾನಿಗಳೊಂದ್ ಮಾತು ಹೇಳ್ತಾರೆ ಏನತ್ತ ಜ್ಞಾನಿ ಜ್ಞಾನಿ ಮೇಲೆ ತೋದೋ ಬಾತ ಗದ್ದೆ ಗದ್ದೆ ಮೇಲೆ ತೋದೋ ಲಾತ ಜ್ಞಾನಿಗಳ ಕೂಡಿದ್ರೆ ಎರಡು ಜ್ಞಾನದ ಮಾತು ಸಿಗ್ತದೆ ಸಿಗ್ತದೆ ಕತ್ತಿಗೋಳ ಕೂಡಿದ್ರೆ ಅದಕ್ಕೊಂದ್ ಎಡ ಅದು ಓದಿತೈತಿ ಅದಕ್ಕೊಂದ್ ಎಡ ಅದು ಓದಿತೈತಿ ಇಂದ ಲತ್ತಿ ಬಿದ್ದಿರಬಾರ್ದಪ್ಪ ಜ್ಞಾನದ ಮಾತಾಗಬೇಕಾಗ್ಯದ ಆಗಿಲ್ಲ ಅದಕ್ಕೆ ಅವ್ರು ಹೇಳಿರಿ ಏನತ್ತ ಅಂತರ ಏನ ಜಂತರ್ಲಾಗ ಅಂತರ್ಲಿ ಹೋಗದಿ ಮಾಡು ಹಾ ಗರ್ವಂಬು ಗಣಿ ನಡೆಸಿ ಯಾರ ಮೇಲೆ ಯಾರು ಓಡಾಡ್ಲಾಕೊತ ಶರೀರ ಮನಿ ಇದ್ದಾಗ ಸುಮ್ಮ ಒಳಗ ಬಂದು ಓಡಾಡಬೇಕಾಗ್ಯದೇ ಕರೆ ಫರಕ್ ಹೇಳಿದ ಯಾಕ ಇವು ಐದ್ ತತ್ವದವು ಐದಿಂದ ಇಪ್ಪತ್ತೈದ್ ಆಗ್ಯಾವು ಅದಕ್ಕೆ ಇವೆಲ್ಲಾ ಹಿಂಗ ಆಗಿ ಬಂದವು ಇದರಿಂದ ಶರೀರ ಹುಟ್ಟೈತಿ ಅಂದ್ರ ಪೃಥ್ವಿ ಆಪ್ ತೇಜ್ ವಾಯು ಆಕಾಶ ಇವು ಐದು ತತ್ವ ಪಂಚ ತತ್ವ ಐದು ತತ್ವದವು ಈ ತುರಿಂದ ಶರೀರ ಅಂತ ಹೇಳಿದವ ಇಲ್ಲ ಐದು ಕೈದ ಇಪ್ಪತ್ತೈದು ಶಾಖ ಹೊಡೆದ ಆಟ ಉಳ್ದಿಲ್ಲ ಒಂದೊಂದು ಕೈ ಐದು ಒಡದ ಒಂದೊಂದು ಕೈದ ಇದೆ ತೇಜ ವಾಯು ಆಕಾಶ ತತ್ವ ಇತ್ತು ಕೈದೈದ ಶಾಖಾ ಒಡೆದವ್ರಿ ಯಾವ್ಯಾವ ಪಂಚಕರ್ಣಿ ಹೇಳ್ತತಿ ಏನ ಪೃಥ್ವಿ ತತ್ವಗಳು ಯಾವುವು ಯಾವ ಅಸ್ತಿ ಮಾಂಸ ನಾಡಿ ರೋಮ ಇವು ಐದು ಪೃಥ್ವಿ ತತ್ವಗಳ ಆಪ್ತತ್ವಗಳು ಅವು ಯಾವ ಶುಕ್ಲ ಶೌನಿತ ಸ್ವೇದ ಮೂತ್ರ ಲಾಲಾ ಇವು ಐದು ಇನ್ನ ತೇಜ ತತ್ವಗಳು ಸಂಕೋಚನ ಚಲನ ಉತ್ಕವನ ಅದು ಪ್ರಸಾರ ಏನ ಆಕಾಶ ತತ್ವಗಳು ಕಠ್ಯಾಕಾಶ ಕಂಠಾಕಾಶ ಉದರಾಕಾಶ ಹೃದಯ ಆಕಾಶ ಅದು ಆಕಾಶ್ ತತ್ವ ಉಳಿತು ಇದ್ರೊಳಗ ಒಂದು ತತ್ವ ಬಾಕಿ ಬಿಟ್ಟನಿ ಅದಕ್ಕೆ ಯಾವ್ದು ವಾಯು ತತ್ವ ವಾಯು ತತ್ವ ವಾಯು ಅಂದ್ರ ಗಂಡತ್ ಹೇಳ್ತಾರ ಹೇಳ್ತಾರೆ ಅದ್ರದ್ದು ಐದು ತತ್ವ ಬಂದ ಮುಂದಿನ ಸಂದಿಗೆ ನೀ ಬಿಡುಗಡೆ ಮಾಡ ನಾ ಇಪ್ಪತ್ತು ಹೇಳಿದೀವಿ ಇಪ್ಪತ್ತು ನಾ ಹೇಳೀನಿ ನೀ ಹೇಳ ನೀ ಹೇಳ ಸಾಕ ಅಪ್ಪನ ಬೆಳಕು ತಿಳಿತದ ಕಾರಜ ಕಾರಜೋಳ ಗ್ರಾಮದೊಳಗ ಅದಕ್ಕ ಹಿಂಗ ಪರಮಾತ್ಮ ಈ ಶರೀರ ಮಾಡಿಟ್ಟಾನು ಹಾ ಇದಕ್ಕ ಏಳು ಚರ್ಮ ಶರೀರ ಐತಿ ಅತ್ತ ಹ ಚರ್ಮ ಚರ್ಮ ಅದ ಇದು ಇದು ಪದರ ಏಳು ಪದರ ಚರ್ಮ ಏಳು ಪದರ ಚರ್ಮ ಐತಿ ಹೇಳಿ ಅತರ ಹೆಸರು ಏನು ಯಾವುದು ಬೇಕಲ್ಲ ಏಳು ಪದರ ಚರಮದೇಸರೇ ಮತ್ತೆ ಏಳು ಪದರ ಯಾವ ಯಾವ್ಯಾವ್ದಾವ ಅವರೇ ಬೇಕಲ್ಲ ಬೇಕಲ್ಲ ಆ ದಗದ್ದವ್ ಇವು ಅಲ್ಲ ಅವ್ ಯಾವ ಇವ್ ಹೆಂಗ ಹಂಗ ಸುಮ್ಮ ಮಳೆ ಇಲ್ಲದ ಬಗರಿ ಆಡಸ್ಬೇಕತ್ತ ನೀವೆಂದ ತಮ್ಮ ಮಳಿ ಇಲ್ಲದ ಬಗರಿ ಆಡ್ತೈತಿ ಕರಿ ಗಟ್ಟಾರಕ್ಕೂ ಹೋಗ್ತತಿ ಅದ ಒಳಗೊಮ್ಮೆ ಒಂದ ಜಾಗನಾಗ ನಿಂದ್ರಂಗಿಲ್ಲ ಏಳ ಪದರ ಚರ್ಮದ ಹೆಸರು ಹೇಳತನ ಕೇಳು ಯಾವ ಸುಭಿಚ ಸುವಿಚರಣ ತನುಮನಸ ಅಸಂ ಶಕ್ತಿ ತುರಿ ದೇಹ ಪದಾರ್ಥ ಭಾವನೆ ಮುಂದೆ ಮುಂದೆ ಏನ್ ಹೇಳ್ತಾರೆ ಏನ ಅದನ ಒಂದು ನಮಗೆ ಬಿಡೋ ನಾನು ಏ ಬೇಡ ಅದನ ಒಂದು ನಾವ ಹೇಳೋಣಾ ਸੁವಿಚನಾ ਸੁವಿಚನ ಸುಯಾನಾ ತನು ಮನಸ ಅಸಂ ಶಕ್ತಿ ಸತ್ವಪತಿ ತುರಿ ದೇಹ ಪದಾರ್ಥ ಭಾವನೆ ಅಂತ ಹೇಳಿ ಹಿಂಗ 7 ಪದರ ಚರ್ಮದ ಹೆಸರು ಬರ್ತದ ಹ ಇದು ನನಗೆ ಪಂಚಕರ್ಣಿ ಒಳಗ ಹಾದೈತಿ ತಮ್ಮ ಬೇಕಂದ್ರೆ ನಿನ್ನ ಮುಂದೆ ಪಂಚಕರ್ಣಿ ಇಟ್ಟು ಹಾಡ್ಕಿ ಬರೆ ಕಲ್ಲಕ್ಕ ಮಲಕ್ಕ ಮಾಡಿ ಕರಿಗಡಬೆ ಕೊಟ್ಟು ಹೋಗದಗದ ಮಾಡಬೇಡ ಇದು ಶಾನ್ಯಾರ ಊರದ ಮೈನ ಗಂಡ ದೇವ್ರ ದೊಡ್ಡ ಹೋತ್ ಹೇಳಿದಿ ಒಳಗೊಂದು ಮಾತ್ ಹೇಳ್ದ ನೀ ಹೌದು ನಿನ್ನ ನಾಮವೇ ಹೌದು ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು ಹೌದು ಯಾರಿಗೆ ಪ್ರೇಮ ಮಾಡ್ಯವನು ನಿನ್ನ ಭಗವಂತ ನಿನಪ್ಪ ಕೃಷ್ಣ ಪರಮಾತ್ಮನ ನಂಬಿದ್ರು ಯಾರ ಯಾರ ಕುರುಕ್ಷೇತ್ರ ಯುದ್ಧ ಆಗೋದಿತ್ತು ಇನ್ನು ಮುಂದೆ ಆಗುದಿತ್ತು ಮುಂದೆ ಯುದ್ಧ ಆಗುದಿತ್ತು ಯಾವ ಕೃಷ್ಣನ ನಂಬಿ ದುರ್ಯೋಧನ ಬಂದ ಸಾಯಿ ಕೇಳ ಅದ ಕೃಷ್ಣನ ನಂಬಿ ಅರ್ಜುನ್ ಬಂದ ಇಬ್ರು ಅವಂಗೂ ಸಹಾಯ ಮಾಡ್ತಾನೂ ಸಹಾಯ ಮಾಡ್ತಾನಂದ ಕೌರವ್ರೊಳಗ ದುರ್ಯೋಧನಗ ಪಾಂಡವ್ರೊಳಗ ಭೀಮಗ ಲಡಾಯಿ ನಡೀತು ಲಡಾಯಿ ನಡೀತು ಈಗ ಇಬ್ರು ಕೂಡಿ ಕೃಷ್ಣನ್ ನಂಬಿದ್ರು ಇಬ್ಬರಿಗೆ ಇಬ್ಬರಿಗೆ ಒಂದೇ ಸಮ ನಡ್ಕೋಬೇಕಾಗಿತ್ತ ನಿನ್ನ ಕೃಷ್ಣ ಪರಮಾತ್ಮ ಏನ್ ಮಾಡ್ಯಾನ ಯಾವ ಭೀಮಗ ದುರ್ಯೋಧನಗ ಲಡಾಯಿ ನಡೆದಾಗ ಕೆಳಗ ನಿತ್ತ ವಿಚಾರ ಮಾಡಿ ಹೇಳಿದೆ ನಿನ್ನ ಕೃಷ್ಣ ಪರಮಾತ್ಮ ಎಷ್ಟು ಹೊಡೆದ್ರು ಸಾಯವಾಲ ಎಷ್ಟು ಹೊಡೆದ್ರು ದುರ್ಯೋಧನ ಮರಣ ಆಗ್ಲಿಲ್ಲ ಅವ ಕೃಷ್ಣ ತೆಳಗ ನಿತ್ತ ವಿಚಾರ ಮಾಡ್ತಾನ ಏನತ್ತ ಏ ಭೀಮ ಎಲ್ಲಾ ಕಡೆ ಹೊಡೆದ ಅವನ ಎಲ್ಲಾ ಕಡೆ ಹೊಡೆದ್ರ ಅವನ್ ಸಾಯಂಗಿಲ್ಲ ಯಾಕ ಅವನ ಮರಣ ಐತಿ ಅವನ ತೊಡಿಯಾಗ ತನ್ನ ತೊಡಿಗೆ ಹೊಡ್ಕೊಂಡು ಹೇಳದ ಕೃಷ್ಣ ಪರಮಾತ್ಮ ದೂರ ನಿತ್ತ ಸಡ್ ಹೊಡದ ಸಡ್ ಹೊಡೆದ ಹೇಳ್ತಾನೆ ಸೊನ್ನೆ ಮಾಡಿದ ನಿನ್ನ ಗದಾ ತಗೊಂಡ ಅವನ ತೊಡಿಗೆ ಹೊಡಿಯ ಸಾಂದ್ರ ದುರ್ಯೋಧನ ಸಾಯ್ತಾನಂದ ಇದರಬದರ ನಿತ್ತ ಲಡಾಯಿ ಮಾಡದ ಕಡಿಯೋ ಲಕ್ಷ್ಮಣ ಬೆನ್ನಿಗೆ ನಿತ್ತ ಚೂರಿ ಹಾಕಬೇಡ ನಿನ್ನ ಪರಮಾತ್ಮನ ನಂಬಿದ್ರಿಲ್ಲ ಅವರು ಇಬ್ರು ನಂಬ್ಯಾರಲ್ಲ ಹಾ ಮತ್ತೆ ಹಿಂತದ್ಯಾಕ್ಕೆ ಮಾಡಿ ಹಾ ಮಾ ಒಳಗೆ ಬಹಳ ಜಗನಿಗೆ ಮಾಡ್ಯಾನ್ರಿ ಬಹಳ ಜರಾಸಂದನ ಟೈಮ್ ಇವಾಗ ಹಾಗೆ ಮಾಡಿದನ ಮಾಡಿದಲ್ಲ ಕೃಷ್ಣನ ಮೊದಲ ನಮ್ಮ ನಮ್ಮವ್ಗಳ ಬಡತಿನಿಗೆ ಇದ ಸೀರಿ ಊಟ ತಿರುಗತತ್ತೆ ಮತ್ತೆ ಇದೇನು ಶುದ್ಧ ಮಾಡುತ್ತತ್ತೆ ದಗದ ಇದ ಯಾವಾಗ ಸೀರಿ ಊಟ ಸತ್ಯಭಾಮ ಸೀರೆ ಉಟ್ಟಾನ್ರಿ ಇವ್ರಪ್ಪ ಈಗ ಎಟ್ಟು ಗಾಯಗೆ ತಟ್ಟ ಮಲಾ ಮಚ್ಚುನು ತಕ ನಿಂತ ಬ್ಯಾಸರಾಗೋದು ಬ್ಯಾಡ ಆದಿ ಯುಗ ಹಿಡದ ಬಂದನಿ ಆದಿ ಯುಗದ ಅಚ್ಚಿ ಕಡೆ ಅನಾದಿ ಅನಾದಿ ಅಚ್ಚಿ ಕಡೆ ನಿನ್ನ ಪರಮಾತ್ಮ ಎಲ್ಲಿದಾನ ಅದ್ ಬರ್ಬೇಕಲ್ಲ ಬಂದ ಬಿಡುಗಡೆ ಮಾಡ ಬಿಡುಗಡೆ ಮಾಡ ಜವಾಬ ಮಾಡ್ತಾನ

ಹವದೋ ತಮ್ಮ ತಾಯಿ ಹವದೋ ನಿನಗೆ ಅವ ಹವದೋ ಹುಡುಗ ಗಾಡ್ಡೇ ಬುನಾದಿ ನೀರ ಕಾರಕ ನೀರ ಲಂಬ ಹವದೋ ಹವದೋ

ದೋ ಜಗನ್ ಮೈ ಹವ್ವದು ನಿನಗ ಆಯಿ ಹವ್ವದು ನಿನಗ ಶಾಂತಿ ಹವದೋ ತಮ್ಮ ಬಗ್ಡೆ ಬುಣದಿ ನೀರ ಕಾರಕ ನೀರ ಲಂಬ ಹವ

மாவரோ தனாதி நிரக்காரோ தாய் மாயோ நிரம்பா தாரு ಮದನದಲ್ಲಿ ಸತಿ ಹೌದು ಹೆಂಗೈತಿ ನೋಣ ನಾವ್ ತರ ನೀ ಹೇಳಿದಿ ನೀ ಹೌದು ನಿನ್ನ ನಾಮವೇ ಹೌದು ಹೌದು ತಾಯಿ ಹೌದು ಜಗನ್ಮಾಯಿ ಹೌದು ಹೆಂಗ ಬಡ್ಡಿ ಮೋಹದಲ್ಲಿ ಮಗಳ ಹೌದು ಮದನದಲ್ಲಿ ಸತಿಯಳು ಹೌದು ಎಲ್ಲ ಅದಕ್ಕೆ ಹಾಕಿ ನೋಡು ಮೋಹ ಮಾಡ್ರೆ ಮಗಳ ಅದಕ್ಕಿ ಆಕಿನ ಹಾಕಿನ ಕಾಮ ಪ್ರೀಡೆ ಬಾಂದ್ರೆ ಹ್ಯಾಂಡ್ತಿ ಅದಕ್ಕಿನ್ನೂ ಹಾ ನಿನಗ ಅಗಲ ನೀಡಿ ಕುಡ ಟೈಮ್ದೊಳಗೆ ಊಟ ಕೊಟ್ಟಾಗ ಅವು ಅದಕ್ಕಿನ್ನೂ ಆಕಿನ ಎಲ್ಲಾ ಹಾ ಹ ನಿನ ಸುಖ ಇದ್ದಾಗ ನೀ ಆಡಿಸಿ ನಿನ್ನ ದೇನೇದವ್ರ ಹೊರಗ ಬಂದ್ ಹಾ ಹೇಳುವಾಗ ನಿಮ್ಮ ಅಪ್ಪ ನಾವ್ ತರ ತೊಟ್ಟಕಿನೂ ಆಕಿನ ಆಯ್ ಅದಕ್ಕಿ ಹಾಕಿನ ಅರಿ ಏನತ್ತ ಅಂಗದೋಳು ಲಿಂಗ ಹೌದು ತುಂಗಭದ್ರ ಗಂಗಾ ಹೌದು ಮಾವೀರ ಭಕ್ತಿಗೆ ಮುಕ್ತಾಂಗಿ ಮುಕ್ತಾಂಗಿ ಹೌದು ಮುಕ್ತಿ ಕೊಡಕಿನ ಅದಕ್ಕೊಂದು ಮಾತು ಹೇಳಿ ಹೆಣ್ಣು ಪರ ಉಪಕಾರಿ ಹೆಣ್ಣು ಪರ ಹಿತಕಾರಿ ಹೆಣ್ಣು ಸ್ವರ್ಗಕ್ಕೆ ದಾರಿ ಹೆಣ್ಣ ಮುನುದರ ಮಹಾಮಾರಿ ಬಗೆ ಅದು ಯಾಕಂದ್ರೆ ಹೆಣ್ಣ ಪರ ಹಿತಕಾರಿ ಆಗಲಕ ಬಂದದ ಹೆಂಗ ಹೆಣ್ಣ ಪರರಿಗೆ ಉಪಕಾರಿಯಾಗಲಕ ಬಂದದ ಅದ ಹೆಣ್ಣ ಸತ್ತ ತ ಸ್ವರ್ಗಕ್ಕೆ ದಾರಿ ಅದ ಹೆಣ್ಣ ಬೇಕು ಬೇಕು ಹೆಂಗ್ರಿ ಹೆಂಗ ಆಕೆ ಮಾಡ್ಕೊಂಡ ಮಾಡಿಕೊಂಡ ಸುದ್ದಾಗಿದಂದ್ರ ಅಟ್ಟ ಸತ್ತ ಮೇಲೆ ತಿಂಗು ಮುಕ್ತಿ ಆಗತತಿ ಗ್ವಾಡಿ ಕುಣಸಲ ಕಲಾವ ಐತಿ ಅಂದ್ರೆ ಮದ್ವೆ ಆಗಿದ್ ಅಂದ್ರ ಮದಿವ ಆಗಬೇಕಾದ್ರೆ 나 ಬೇಕೆ ಮನ್ 나 ಇರ್ಲಿಕಂದ್ರ ಏನು ಕಟ್ಟಕೊಳ ನೀವು ಕೊಳ್ಳಾಗೂ ಲೊಳ್ಳಾ ಗುದ್ದಿ ಮತ್ತೆ ಬಂದಾಗ ಆಗತತಿ ಇಲ್ಲ ರೀ ಏನ್ರೀ ಈಗ ಮದಿವ ಆಗಿರಂಗಿಲ್ಲ ರೀ ಏನು ಮಾಡ್ತಾರು ನಾಕ ಚರಿಗಿ ತಗೋತಾರ ರೀ ಹೌದು ಹೌದು ನಾಕು ಚರಿಗೆ ನಾಕ ದಂಡಿಗೆ ಹಿಡತಾರ ರೀ ಯಾವಾಗ ಇದು ಸುರಗಿ ಸುತ್ತ ಹಾ ವ್ಯವಹಾರ ಇದು ನೂಲು ಸುತ್ತಾಗ ಹೌದ್ ನೂಲ್ ಸುತ್ತಾಗ ಮದ್ವ್ಯಾಗ ನಾಲ್ಕು ಚೆರಗಿ ಇಡ್ತಾರ ಇಡ್ತಾರ ಅವಾಗ ನೂಲ ಸುತ್ತಾರ ಸುತ್ತಬೇಕಾದ್ರೆ ಏನಾಗ್ತದ್ರಿ ಏನ್ ಆಗ್ತದ್ರಿ ಪ್ರತಿಒಂದ್ ಚೆರಿಗೆ ಒಬ್ಬ ಕುಂಡ್ಬೇಕು ಕುಂಡ್ರಬೇಕ ಅವಾಗ ಮದುವೆ ಆದವ್ರು ಏನು ಮದ್ವಿ ಆಗಲ್ದ ಅವ್ರು ಕುಂಡಿರ್ತಾರ ಮದುವೆ ಆದವ್ ಅಟ್ಟ ಅಲಾ ಐತಿ ಮದುವೆ ಆಗೋದ್ ಸನಿ ಬೇಕಿವ ಯಾಕ ಮದ್ವಿ ಆಗ್ಲಿಕ್ಕ ಬಿಡಾವ್ ಬೇಕಿವರಿಯಾಕೋ ಎಕಡದ ಬಂದದ ಹಂಗ ನಾನ ಕಟ್ಕೋಬೇಕ ಮೊದಲು ನಾನ ಕಟ್ಕೊಂಡಾಗ ನೀ ಒಳಗ ಚಕ್ ಇರ್ಲಿಕ್ಕ ನೀನು ಚಾಜಕ್ ತಗೊಳಂಗಿಲ್ಲ ಹಂಗ ಅದಕ್ಕೆ ಹೇಳ್ತಾರೆ ಏನತ್ತ ಮೋಹದಲ್ಲಿ ಮಗಳ ಹೌದು ಮದನದಲ್ಲಿ ಸತಿಯಳು ಹೌದು ಹೌದು ಇದಕ್ಕ ಬಂದ ಜವಾಬ ನೀ ಬಾ ಮಾಡ್ಲಾ ತಿಳಿ ಗಾಂಧರ್ ನೀರು ತಿಳಿ ನೀರು ತಿಳಿಲಿ ಮೊದಲು ರೊಕ್ಕ ತಾಯಿ ಹವದೋ ಜಗನ್ ನಾಯಿ ಹವದೋ ತಮ್ಮ ಆಯಿ ಹವದೋ ನಿನಗ ಅವ್ವ ಹವದೋ ಹುಡಗ ಬಾಡ್ಯ ಬುಣಾದಿ ಹವದೋ ಸತಿಯಳು ಹೌದು ಮೋಹದಲ್ಲಿ ಮಗಳ ಹೌದು ಮದನದಲ್ಲಿ ಸತಿಯಳು ಹೌದು ಸೃಷ್ಟಿಗೆ ಶೃಂಗಾರ ಸತಿಯಳು ಹೌದು ನಿರಾಕಾರ ನಿರಂಬ ಹೌದು ಯಾಕೆ ऊ दो, <laughs> दो। तुम पद्रे गंगा हाउद अंग दौड़ू लिंग हाउद तुम्हद्रे गंगा हाउद महावीर बहुत ಸಿದ್ರಂಬೈರಿ ಹೌದು ಕವಿ ಅಪ್ಪನ ಕವಿಗಳ ಹೌದ ಗುರು ಸಿದ್ರಂಭೈರಿ ಹೌದು ಕವಿ ಅಪ್ಪನ ಕವಿಗಳ ಹೌದ ದೈವ ಕೇಳಿ ಕವಿ ಮಣಿಯ ಬಾಳಿಗೆರಿ ಹೌದು